ಸಿನಿಮಾ ನಾವು ಹೇಳೋದೇ ಬೇಡ, ನೀವು ನೀವೇ ನೋಡಿ ನೋಡ್ತೀರ ಸಿನಿಮಾ. ಜನ ನೋಡಿ ಎಷ್ಟು ಜನ ಬಂದಿದ್ದಾರೆ. ಎಲ್ಲರೂ ಅಂತಾರೆ ಸಿನಿಮಾ ಚೆನ್ನಾಗಿ ಮಾಡ್ತಾರೆ, ಯಾಕೆ ಸಿನಿಮಾ ನೋಡಲ್ಲ? ಎಲ್ಲರೂ ನೋಡ್ತಾರೆ ಸಿನಿಮಾ. ನಾವು ಫಸ್ಟ್ ಚೆನ್ನಾಗಿ ಮಾಡಿರ್ತಾನೆ. ಕನ್ನಡ ಸಿನಿಮಾ ಬನ್ನಿ, ಕನ್ನಡ ಸಿನಿಮಾ ನೋಡಿ, ಕನ್ನಡಿಗರನ್ನ ಬೆಳೆಸಿ. ನೀವು ತೆಲುಗು ತಮಿಳು ನೋಡಿ ನೋಡಬೇಡ ಅಂತ ಹೇಳಲ್ಲ, but first cinema Kannada cinema. Kannada ಬಂದು ನೋಡಿದ್ಮೇಲೆ ನಾವು ಕನ್ನಡದ ಕನ್ನಡದವ್ರಿಗೆ ಒಂದು ಹೆಮ್ಮೆ ಆಗುತ್ತೆ. ಸಿನಿಮಾದಲ್ಲಿ ಆಕ್ಷನ್ ಆಕ್ಷನ್ ಇಲ್ಲ ಅಂತಲ್ಲ, ಸಿನಿಮಾದಲ್ಲಿ ಫೈಟ್ ಕಡಿಮೆ, ಬಟ್ ಸಿನಿಮಾದಲ್ಲಿ ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಇದೆ, ಎಮೋಷನ್ ಇದೆ. ಆ, ನೀವು ಸಿನಿಮಾದಲ್ಲಿ ಏನು ಫ್ಯಾಮಿಲಿನ ಒಳ ಹೊರಗಡೆ ನೋಡ್ತಿರಲ್ಲ, ಆ ಆ ಥರ ಬಂದು ಸಿನಿಮಾದಲ್ಲಿ ನೀವು ಫ್ಯಾಮಿಲಿನ ನೋಡ್ಬೋದು, ಅವ್ರನ್ನ ಪ್ರೀತಿಸ್ಬೋದು, ಅಂದ್ರೆ ಹೆಂಗೆ ಗೌರವ ಕೊಡ್ಬೋದು ಅಂತ ಸಿನಿಮಾ ಎಲ್ಲ ತೋರಿಸ್ತಾರೆ. ಬಟ್ ಸಿನಿಮಾ ಬಂದು ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ. Thank you so much.
ಚೆನ್ನಾಗಿದೆ ಮೂವಿ, ಫಸ್ಟ್ ಕ್ಲಾಸ್ ಆಗಿದೆ. ಈ ವರ್ಷದ ಅದ್ಭುತವಾಗಿ ಬಂದಿದೆ. ಅಂದ್ರೆ ಯಾವ ತರ ಅಂದ್ರೆ ಫ್ಯಾಮಿಲಿ ಸ್ಟೋರಿ ಇದೇ ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಆದಾಗ ಎಲ್ಲ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡ್ತಾರೆ. ಸೊ ರಿಯಲಿ ಗ್ರೇಟ್. ಅಂದ್ರೆ ತುಂಬಾ ವರ್ಷಗಳಾಯ್ತು ganesh ಈ ತರ ನಾನು ಮೂವಿ ನೋಡಿಲ್ಲ. ಫಸ್ಟ್ ಮುಂಗಾರು ಮಳೆ well he has taken good support. Thank you so much.
ನೀವು ಆಡಿಯನ್ಸ್ ಆಗಿ ಏನ್ ಹೇಳ್ತೀರಾ?
ತುಂಬಾ ಅವಳು ತುಂಬಾ ಇದ್ದಾಳೆ, ಒಳ್ಳೆ ಎಲ್ಲದರಲ್ಲೂ ಅವಳು ಬರುತ್ತೆ.
ಅಲ್ಲಲ್ಲ, ಸಿನಿಮಾ ಹೇಗಿದೆಯಮ್ಮ?
ತುಂಬಾ ಚೆನ್ನಾಗಿದೆ.
ಟ್ವಿಸ್ಟ್ ನೋಡಿ, ಒಳ್ಳೆ ಫ್ಯಾಮಿಲಿ ಮೂವಿ. ಲಾಸ್ಟ್ ವರ್ಗೂ ನೋಡಿದ್ರೆ ಒಳ್ಳೆ ಟ್ವಿಸ್ಟ್. ಇಂಟರ್ವಲ್ ಅಲ್ಲಿ ಎದ್ದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಲಾಸ್ಟ್ ವರ್ಗೂ ನೋಡ್ಬೇಕು. ಸೈಕ್ ಆಗೋಯ್ತು ನಾವ್. ನಾನಂತೂ ತುಂಬಾ ಸೈಕ್ ಆಗೋದೆ. ಚೆನ್ನಾಗೈತೆ ಮೂವಿ, ತುಂಬಾ ಇಷ್ಟ ಆಯ್ತು.
ಬನ್ನಿ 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 ಸರ್.
ಸರ್, ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಸರ್,
ಒಂದ್ ನಿಮಿಷ ಇರ್ರು.
ಏಯ್ ಇರಾರ, ನಾವೇ ನಾಲ್ಕು ಜನ ಇರ್ರಪ್ಪ.
ಯಾಕ್ರಲ್ಲ?
ಮೇಡಮ್, ಕಾಲೇಜಲ್ಲಿ ಇದ್ರು ಅವರು. ಅವಾಗ ಮುಂಗಾರು ಮಳೆ ಮೇಡಮ್, ಆ ಸಾಂಗ್ ಎಲ್ಲ ಇಟ್- ಇಟ್ಟಿದ್ವು ಅವಾಗ. ಇವರು ನನಗೆ ಆ ಸಾಂಗ್ಸ್ ಎಲ್ಲ ಕಳಿಸ್ತಾ ಇದ್ರು, ಒಂದೊಂದೊಂದು ಸಾಂಗ್ ಎಲ್ಲ ಕೇಳ್ತಾ ಇದ್ರು. ಅವಾಗ ನನಗೆ ಚೆನ್ನಾಗಿ ಅದೇ ಆ ganesh ಸರ್ ಅವಾಗ ಇಷ್ಟ ಆದ್ರು. ಅವಾಗನೇ ನಾವು ಇವ್ರಿಗೆ ಮದುವೆ ಮಾಡ್ಕೊಂಡಿದ್ವಿ. ಆ- ಆ ಸಾಂಗ್ ನೋಡಿ, ಆ ಫಿಲಿಮ್ ನೋಡಿ ಇವ್ರಿಗೆ ಮದುವೆ ಆಗಿದ್ದು.
ಓಕೆ, ಇವತ್ತು ಸಿನಿಮಾ ನೋಡಿದ್ರ ಇವತ್ತು?
ನೋಡಿದ್ರೆ ಹೇಗೆ ಅನಿಸುತ್ತೆ?
ಇಲ್ಲ ಸರ್, ಈಗ ಈಗ ಬಂದಿದ್ವಿ.
ಓಕೆ, thank you.
ನಿಮ್ಮ ಹೆಸರು ಸರ್?
ಅನಿಲ್.
ಸೀನು ಅಂತ.
ಮೇಡಮ್, ನಿಮ್ಮ ಹೆಸರು? ಯಾವ ಊರು ಮೇಡಮ್ ನಿಮ್ದು?
ನಮ್ಮ ಹುಬ್ಳಿ ಸರ್, ಗಂಡು ಮೆಟ್ಟಿದ ನಾಡು.
ಈಗ ಇಲ್ಲಿ ಹುಬ್ಳಿಯಲ್ಲೇ ಇರೋದಾ, ಬೆಂಗಳೂರು?
ಸರ್, ಇಲ್ಲೇ ಜಾಬ್ ಇಲ್ಲೇ.
ಅನಿಲ್.